ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ ನಂದನಂದನ ನವನೀತ ಚೋರ ಪಶುಪಾಲಕ ಹರಿ ಪಾಪ ವಿಮೋಚನ ದುಷ್ಟ ಸಂಹಾರ ದುರಿತ ವಿಮೋಚನ ಕಷ್ಟ ನಿವಾರಕ ಶಿಷ್ಟ ಪರಿಪಾಲಕ ವಜ್ರಮಕುಟಧರ ವರಾಹಮೂರ್ತಿ ಗೋಪಿ ಜನಪ್ರಿಯ ಗೋವರ್ಧನೋದ್ಧಾರ ದಶರಥನಂದನ ದಶಮುಖಮರ್ದನ ಪಕ್ಷಿವಾಹನ ಪಾಂಡವ ಪ್ರಿಯ ಹರಿ.
ವೆಂಕಟರಮಣ ಸ್ವಾಮಿ ದೇವಸ್ಥಾನ, ದೊಡ್ಡಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಮೂಲ ದೇವರು ಹೆಚ್ಚು ಕಮ್ಮಿ ಒಂದು ನೂರೈವತ್ತು ವರ್ಷದಿಂದ ನಾವು ಮಾಡ್ಕೊ ಬಂದಿರೋ ದೇವರು ಇದು. ಮೂಲ ದೇವರು ನಮ್ಮ ತಾತನ ಕಾಲದಿಂದ ನಾವು ಮಾಡ್ಕೊ ಬಂದಿರೋದು. ಇವತ್ತು ವೈಕುಂಠ ಏಕಾದಶಿ ಸುಮಾರು ನಾವೊಂದು ಹದಿನೈದು ವರ್ಷದಿಂದ ಮಾಡ್ತಾಯಿದ್ವಿ. ಜನ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಸಾವಿರ ಜನ, ಹನ್ನೆರಡರಿಂದ ಹದಿನೈದು ಸಾವಿರ ಜನ ಬರ್ತಾರೆ. ಬಾಬು ಪೊಲೀಸರು ಗಾ ಇದು ಮಾಡಿದ್ರು. ಆಮೇಲೆ ಎಮ್ ಎಲ್ ಎ ಸಾಹೇಬರು ಎಮ್ ಎಮ್ ಎಲ್ ಎ ಸಾಹೇಬರು ಅವರು ಹೇಳ್ತೀವಿ ನೀವು ಮಾಡ್ರಪ್ಪ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ದಕ್ಕೆ ಆಮೇಲೆ ನಾವು ತಿರ್ಗಾ ದಳ ಬುಡ ಅಂತ ರೆಡಿ ಮಾಡಿಕೊಂಡು ಜನ ಪಾಪ ಬರ್ತಾ ಇದ್ದಾರೆ. ಭಕ್ತಾದಿಗಳು ಇನ್ನು ಬಂದು ಹೋಗ್ತಾನೆ ಇದ್ದಾರೆ. ಇನ್ನು ಸಾಯಂಕಾಲವರೆಗೂ ಬಂದು ಹೋಗ್ಬೋದು. ಇವಾಗ ಒಂಬತ್ತು ಸಾವಿರ ಲಾಡು ಖಾಲಿ ಆಗೈತೆ ಎರಡು ಗಂಟೆ ಒಳಗಡೆ. ಈಗ ಲಾಸ್ಟ್ ಇಯರ್ ಹನ್ನೆರಡು ಸಾವಿರ ಮಾಡಿಸಿದ್ವಿ, ಲಾಡು ಶಾರ್ಟೇಜ್ ಬಂತು. ಈ ವರ್ಷ ಸ್ವಲ್ಪ ಜಾಸ್ತಿ ಮಾಡಿಸ್ಕೊಂಡ್ರು, ಹದಿನೈದು ಸಾವಿರ ಲಾಡು ಮಾಡಿಸಿ.
ಎಲ್ಲ ಮಾಸ್ಕ್ ಹಾಕೊಂಡವ್ರೆ, ಸ್ಯಾನಿಟೈ ಸ್ಯಾನಿಟೈಸರ್ ಇದೆ.
ಭಕ್ತಾದಿಗಳಿಗೆ ಎಲ್ಲ ಮಾಸ್ಕ್ ಹಾಕೊಂಡು, ಎಲ್ಲರಿಗೂ ಮಾಸ್ಕ್ ಹಾಕೊಂಡು ಸ್ಯಾನಿಟೈಸರ್ ಒಂದು ತಂದಿಟ್ಟಿದ್ದೀವಿ. ಅದರ ಒಳಗಡೆ ಅವ್ರಿಗೆಲ್ಲ ಇದು ಮಾಡಿಕೊಂಡು ಒಳಗಡೆ ಬರ್ತಾ ಇದ್ದಾರೆ, ಎಂಟ್ರಿ ಆಗ್ತಾ ಇದ್ದಾರೆ. ವೈಕುಂಠ ಏಕಾದಶಿಯಿಂದ ಭಕ್ತಾದಿಗಳನ್ನ ಎಲ್ಲರನ್ನು ಇದು ಮಾಡಿ ಕಾಪಾಡಲಿ.
ಕೃಪೆಯಿಂದ ಈ ಜನತೆಗೆ ಎಲ್ಲರಿಗೆ ಸುಖ ಶಾಂತಿ ಕೊಡಲಿ, ಮತ್ತು ಕೋವಿಡ್ ವೈರಸ್ಸಿಂದ ಅದನ್ನು ದೂರವಾಗಲಿ ಅಂತ ಭಗವಂತನಲ್ಲಿ ಬೇಡಿಕೆ ಮಾಡ್ಕೊತೀವಿ. ಪ್ರಾರ್ಥನೆ.
ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ ನಂದನಂದನ ನವನೀತ ಚೋರ ಪಶುಪಾಲಕ ಹರಿ ಪಾಪ ವಿಮೋಚನ ದುಷ್ಟ ಸಂಹಾರ ದುರಿತ ವಿಮೋಚನ. ಕಷ್ಟ.